ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಸತೀಶ್ ಕಂಚುಗೋಡು, ಅಂಬೇಡ್ಕರ್ ಸೇನೆಯ ಉಡುಪಿ ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇರೋದು. ಯಾವ ಕಾರಣಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂದರೆ, ಇತ್ತೀಚೆಗೆ ಉಡುಪಿ ಜಿಲ್ಲೆಯ ಮಲ್ಪೆ ಎಂಬ ಭಾಗದಲ್ಲಿ ಒಂದು ಮಹಿಳೆಯ ಮೇಲೆ ಅಮಾನವೀಯ ಹಲ್ಲೆಯಾಗಿದೆ. ಮೀನು ಕದ್ದಿರೋ ವಿಚಾರಕ್ಕೆ ಹಲ್ಲೆಯಾಗಿರ್ತದೆ. ಮಹಿಳೆಯನ್ನು ಮರಕ್ಕೆ ಕಟ್ಟಿ ಹಾಕಿ ಅಮಾನವೀಯವಾಗಿ ಹಲ್ಲೆ ಮಾಡಿರುತ್ತಾರೆ. ತುಂಬ ಬೇಸರ ಸಂಗತಿ ಏನಂದರೆ, ನಾವು ಉಡುಪಿ ಜಿಲ್ಲೆಯವರು ಬುದ್ಧಿವಂತ ಜಿಲ್ಲೆ ಅಂತೇಳಿ ಕರೀತಾರೆ. ನಮ್ಮನ್ನು ಎಲ್ಲಿ ಸಹ ಹೋದರೂ ತುಂಬ ಗೌರವ ಕೊಡ್ತಾರೆ. ಹಾಗಿರುವಾಗ ಆ ಹಲ್ಲೆಯನ್ನು ನಾವು ಖಂಡಿಸೋದನ್ನು ಬಿಟ್ಟು ಆ ಹಲ್ಲೆಗೆ ಉತ್ತೇಜನ ನೀಡ್ತಾ ಇದ್ದೇವೆ. ಹೇಗೆ ಅಂದರೆ, ಇವತ್ತಿನ ದಿನ ಪ್ರತಿಭಟನೆ ಮಾಡ್ತಾರೆ. ಹಲ್ಲೆ ಮಾಡಿದ್ದು ಒಳ್ಳೇದಾಯಿತು ಅನ್ನೋ ರೀತಿಯಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ. ನಾನು ನಿಜವಾಗ್ಲೂ ಒಂದು ಮಾತು ಹೇಳ್ತೀನಿ, ದಲಿತ ಸಮುದಾಯದ ಹೆಣ್ಣು ಮಗಳಿಗೆ ಪೆಟ್ಟು ಬಿದ್ದಿದೆ ಅನ್ನೋ ಕಾರಣಕ್ಕೋಸ್ಕರ ಯಾವ ವ್ಯಕ್ತಿಯೂ ಕೂಡ ಈ ಹಲ್ಲೆಯನ್ನು ಖಂಡಿಸಿಲ್ಲ. ಪ್ರತಿಯೊಬ್ಬ ಮಾನವೀಯತೆ, ಮನುಷ್ಯತ್ವ ಇರುವವನು ಪ್ರತಿಯೊಬ್ಬ ವ್ಯಕ್ತಿನೂ ಈ ಹಲ್ಲೆಯನ್ನು ಖಂಡಿಸಿದ್ದಾನೆ. ಯಾಕೆ ಖಂಡಿಸಿದ್ದಾನೆ ಅಂದರೆ, ದಲಿತ ಹೆಣ್ಣು ಮಗಳನ್ನೋ ಉದ್ದೇಶದಿಂದ ಅಲ್ಲ. ಒಬ್ಬ ಮನುಷ್ಯನಲ್ಲಿ ಮಾನವೀಯತೆ ಇದೆ, ಮನುಷ್ಯತ್ವ ಇದೆ ಅನ್ನೋ ಕಾರಣಕ್ಕೋಸ್ಕರ ಈ ಹಲ್ಲೆಯನ್ನು ಖಂಡಿಸಿದ್ದಾನೆ. ನಾನು ನಿಮಗೆ ಹೇಳೋ ಒಂದು ಮಾತೇನೆಂದರೆ, ನಿಜವಾಗಿಯೂ ಆ ಮಹಿಳೆಯ ಸ್ಥಾನದಲ್ಲಿ ನೀವು ಅಥವಾ ನಿಮ್ಮ ಅಕ್ಕ ತಂಗಿಯಂದ್ರು ಇದ್ದಿದ್ರೆ ಇದೇ ರೀತಿಯಾಗಿ ನೀವು ಪ್ರತಿಭಟನೆ ಮಾಡ್ತಾ ಇದ್ರಾ? ಒಂದು ಪ್ರತಿಭಟನೆಯನ್ನ ನೀವು ಹಮ್ಮಿಕೊಂಡಿದ್ದೀರಿ ಅಂದ್ರೆ ಯಾವ ಮಟ್ಟಿಗೆ ನಾವು ಇಳಿದಿದ್ದೇವೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ನಾವು ತಿಳಿಸಿದಾಗ ಆಗ್ತಾ ಇದೆ. ಒಬ್ಬ ಆರೋಪಿಗೆ ತೊಂದರೆ ಆಗಿದೆ. ಯಾಕೆ ತೊಂದರೆ ಆಗಿದೆ? ಆರೋಪಿ ಹಲ್ಲೆ ಮಾಡಿರೋದ್ರಿಂದ ತೊಂದರೆ ಆಗಿದೆ. ಇದನ್ನ ನೀವು ಸಮರ್ಥಿಸಿಕೊಳ್ತಾ ಇದ್ದೀರಿ ಅಂದ್ರೆ ನಾವು ಯಾವ ಮಟ್ಟಿಗೆ ಇಳಿದಿದ್ದೇವೆ? ರಾಜಕೀಯ ವ್ಯವಸ್ಥೆಯವರು ನಿಮ್ಮನ್ನ ಮುಂದಿಟ್ಟುಕೊಂಡು ತಮ್ಮ ವೋಟ್ ಬ್ಯಾಂಕ್ಗಳನ್ನ ಭರ್ತಿ ಮಾಡ್ಕೊಳ್ತಾ ಇದ್ದಾರೆ. ಅದು ನೀವು ಆಲೋಚನೆ ಮಾಡಬೇಕು. ಹಲ್ಲೆ ಮಾಡಿದವರು ಇದ್ದಾರೆ, ಹಲ್ಲೆ ಮಾಡಿಸ್ಕೊಂಡವರು ಇದ್ದಾರೆ. ಹಲ್ಲೆ ಮಾಡಿಸ್ಕೊಂಡವರು ತಮಗಾಗಿರೋ ನೋವಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಾವು ಕಾನೂನಿನ ಅಡಿಯಲ್ಲಿ ಬರೋದ್ರಿಂದ ಪೊಲೀಸ್ ಇಲಾಖೆ ಏನು ಮಾಡಿದೆ? ಯಾರು ಹಲ್ಲೆ ಮಾಡಿದ್ದಾರೆ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಅಥವಾ ಆರೋಪಿಗಳ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದೆ. ಕಾನೂನೇನಿದೆ ಅದು ಅವರಿಗೆ ನ್ಯಾಯಾಂಗ ಬಂಧನ ವಿಧಿಸಿದೆ. ಅದಕ್ಕೆ ನೀವು ಇಲ್ಲಿ ಪ್ರತಿಭಟನೆ ಮಾಡಿ ಅದು ತಪ್ಪು, ಹಲ್ಲೆ ಮಾಡಿದವರನ್ನ ಸಮರ್ಥಿಸಿಕೊಳ್ಳೋದು ಯಾವ ಮಟ್ಟಿಗೆ ನ್ಯಾಯ ಎನ್ನೋದು ನನಗೆ ತಿಳಿತಾ ಇಲ್ಲ. ದಯವಿಟ್ಟು ನನ್ನ ಕಡೆಯಿಂದ ನಾನೊಂದು ಮಾತನ್ನು ಹೇಳೋದೇನೆಂದ್ರೆ, ಆ ಮಹಿಳೆ ಆಗಲಿ ಯಾರೇ ಆಗಲಿ, ಅವ್ರು ಯಾವ ಜಾತಿಯವರು ಅನ್ನೋದಕ್ಕಿಂತ ಈ ಮನುಷ್ಯತ್ವಕ್ಕೆ ಮಾನವೀಯಕ್ಕೆ ಯಾವುದೇ ಜಾತಿ ಇಲ್ಲ. ನೀವು ಮನುಷ್ಯರಾಗಿ ಆಲೋಚನೆ ಮಾಡಿ ನೋಡಿ. ನಿಜವಾಗಿ ಒಂದು ಮಾತು ಹೇಳ್ತೇನೆ ಕೊನೆಯದಾಗಿ, ಮನುಷ್ಯತ್ವದಿಂದ ಆಲೋಚನೆ ಮಾಡಿ. ಈ ಹಲ್ಲೆ ಪ್ರಕರಣ ಇದೆಯಲ್ಲ, ಇದು ತಪ್ಪು, ಎಲ್ಲರೂ ಮಾಡ್ತಾರೆ. ಆದರೆ ಅವರಿಗೆ ಅರ್ಥ ಆಗಬೇಕು, ಇದನ್ನೇ ಹೀಗೆ ಬಿಟ್ಟುಬಿಟ್ರೆ ಮುಂದಿನ ದಿನಗಳಲ್ಲಿ ಗುಜರಾತಲ್ಲೋ ಅಥವಾ ಬೇರೆ ಯಾವುದು ನಮ್ಮ ಬೇರೆ ರಾಜ್ಯದಲ್ಲೂ ಯಾವ ರೀತಿಯಾಗಿ ಹಲ್ಲೆಗಳಾಗ್ತಾ ಇದೆ ನೋಡಿ, ಆ ರೀತಿಯಲ್ಲಿ ಆಗಲಿಕ್ಕೆ ಯಾವುದೇ ಅನುಮಾನ ಇಲ್ಲ. ಈ ರೀತಿಯ ಒಂದು ಪ್ರಕರಣಗಳು ಮುಂದೆ ನಮ್ಮ ಈ ಉಡುಪಿ ಬುದ್ಧಿವಂತರ ಜಿಲ್ಲೆ ಅನಿಸಿಕೊಂಡಿರುವ ಉಡುಪಿ ಭಾಗದಲ್ಲಿ ಆಗಲಿಕ್ಕೆ ತಾವ್ಯಾರು ಉತ್ತೇಜನ ನೀಡಬಾರ್ದು. ಇಂತಹ ಒಂದು ಪ್ರಕರಣ ಮುಂದೆ ಯಾವತ್ತೂ ಮರುಕಳಿಸಬಾರ್ದು ಅಂತೇಳಿ ತಮ್ಮೆಲ್ಲರನ್ನು ಪ್ರೀತಿಯಿಂದ ಕೇಳ್ಕೊಳ್ತೇನೆ.